ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಕೊಂಗುಡಿ ಗ್ರಾಮದಲ್ಲಿ ಮಹರ್ಷಿ ವಾಲ್ಮೀಕಿ ಜಾತ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಯುಕ್ತ ಬಿತ್ತಿಪತ್ರ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಸಮುದಾಯದ ಯಾದಗಿರಿ ಜಿಲ್ಲಾಧ್ಯಕ್ಷ ಗೌಡಪ್ಪ ಗೌಡ ಅಲ್ದಾಳ್, ಶಹಾಪುರ ತಾಲೂಕು ಅಧ್ಯಕ್ಷರಾದ ಮರೆಪ್ಪ ಎಂ ಪ್ಯಾಟಿ ಹಾಗೂ ವಿಎಸ್ಎನ್ ಅಧ್ಯಕ್ಷರು ತಿರುಪತಿ ಯಕ್ಷಂತಿ, ದೇವು ಗಂಗನಾಳ, ಹನುಮಂತರಾಯ ಬಿರುನೂರ, ಶರಣು ಶೆಟ್ಟಿಗೇರ, ಗ್ರಾಮದ ಹಿರಿಯ ಮುಖಂಡರಾದ ಯಂಕಪ್ಪ ದೊರೆ ಹಬ್ಬಳಿ, ಹಣಮಂತರಾಯ ಹೊಸಮನಿ, ದೇವಪ್ಪ ಯಮನೂರ, ಹಣಮಂತರಾಯ ಕೆ, ಬಸಪ್ಪ ಗೋಸಿ, ಹೀರಪ್ಪ ಜೈನಾಪುರ, ತಿರುಪತಿ ಅಂಗಡಿ ಸೇರಿದಂತೆ ಗ್ರಾಮದ ವಾಲ್ಮೀಕಿ ಸಮಾಜದ ಹಿರಿಯರು, ಮುಖಂಡರು, ಯುವಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Amaresha Naik, N K S T V four, Yadgir.
ಇಪ್ಪತ್ತಾರನೇ ವಾರ್ಷಿಕೋತ್ಸವ ಹಾಗೂ ಲಿಂಗೈಕ್ಯ ಜಗದ್ಗುರು ಪುಣ್ಯಾನಂದಪುರಿ ಅವರ ಹದಿನೇಳನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮ ಮತ್ತು ಜಗದ್ಗುರು ಶ್ರೀ ವಾಲ್ಮೀಕಿ ಪ್ರಸನ್ನಾನಂದ ಗುರುಗಳ ಒಂದು ಪಟ್ಟಾಧಿಕಾರ ಒಂದು ಕಾರ್ಯಕ್ರಮ.
ಕಡೆ ಬಾ ಲೇ. ಈ ಕಡೆ ಬಾ ಏ.
ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಪ್ರಸನ್ನಾನಂದ ಗುರುಗಳು ತಾಲೂಕವಾರು ಒಂದು ಜಾತ್ರೆಗೆ ಆಹ್ವಾನ ಕೊಟ್ಟಿದ್ದಾರೆ. ವಾಲ್ಮೀಕಿ ಜಾತ್ರೆ ಒಂದು ಜನಜಾಗೃತಿ ಜಾತ್ರೆ. ಈ ಒಂದು ಜಾತ್ರೆಯಲ್ಲಿ ಸುಮಾರು ಗೋಷ್ಠಿಗಳನ್ನು ಮಾಡ್ತಾರೆ. ರೈತಪರ ಗೋಷ್ಠಿಗಳು, ಮತ್ತೆ ಚಿಂತಕರ ಗೋಷ್ಠಿಗಳು, ಸ್ವಾಮೀಜಿಯ ಗೋಷ್ಠಿಗಳು ಹಾಗೂ ನಮ್ಮ ಇತಿಹಾಸದ ಗೋಷ್ಠಿಗಳು ಕೂಡ ಅಲ್ಲಿ ನಡೀತವೆ.
ವಾಲ್ಮೀಕಿ ಜಾತ್ರೆ.
ಅಲ್ಲಿ ನಮ್ಮ ಸಮಾಜದ ಇತಿಹಾಸ, ನಾವು ಹಿಂದೆ ಏನಿದ್ದೀವಿ ಅನ್ನೋದನ್ನ ನಾವು ಆ ಒಂದು ಜಾತ್ರೆಯಲ್ಲಿ ನಾವು ತಿಳ್ಕೊಳಕ್ಕೆ, ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳಕ್ಕೆ ಒಂದು ಒಳ್ಳೆಯ ಜಾತ್ರೆ. ಈ ಜಾತ್ರೆಯಲ್ಲಿ ಗುರುಗಳು ಏನಪ್ಪಾ ಅಂತಂದ್ರೆ ಈ ಒಂದು ಬೃಹತ್ ಗಾತ್ರದ ಒಂದು ತೇರನ್ನ ನಿರ್ಮಾಣ ಮಾಡಿದ್ದಾರೆ. ಆ ತೇರು ಭಾರತ ದೇಶದಲ್ಲೇ ಎರಡನೇ ಅತಿ ದೊಡ್ಡ ಒಂದು ತೇರು. ಅಂತ ಒಂದು ತೇರು ನಮ್ಮ ವಾಲ್ಮೀಕಿ ಸಮಾಜದ ಗುರುಗಳು ಪ್ರಸನ್ನಾನಂದ ಗುರುಗಳು ಈ ಸಲ, ಹೋದ್ ಸಲನೇ ಕೂಡ ಚಾಲನೆ ಕೊಟ್ಟಿದ್ದಾರೆ. ಈ ಸಲ ಅತಿ ವೈಭವದಿಂದ ತೇರನ್ನ ಕಾರ್ಯಕ್ರಮವನ್ನು ಮಾಡಲಿದ್ದಾರೆ. ಹಾಗಾಗಿ ಬಂಧುಗಳು ತಾವೆಲ್ಲರೂ ಜಾತ್ರೆಯಲ್ಲಿ ಭಾಗವಹಿಸಬೇಕು. ಮತ್ತೆ ಸ್ವಾಮೀಜಿಗಳು ನಮ್ಮ ಸಮಾಜಕ್ಕೆ ಹಗಲಿರುಳು ದುಡಿದುವಂತ ಸ್ವಾಮೀಜಿ ಯಾರಾದ್ರೆ ಅದು ಪ್ರಸನ್ನಾನಂದ ಗುರುಗಳು. ನಮ್ಮ ಸಮಾಜಕ್ಕೆ ಮೀಸಲಾತಿಗೋಸ್ಕರ ಏನು ಕೇವಲ ಮೂರು ಪರ್ಸೆಂಟ್ ಇದ್ದಂತ ನಮ್ಮ ಮೀಸಲಾತಿ ಈಗ ಏಳು ಪರ್ಸೆಂಟ್ ಆಗಿದೆ. ನಮ್ಮ ಮಕ್ಕಳ ಶಿಕ್ಷಣಕ್ಕೆ ಮತ್ತೆ ನಮ್ಮ ನೌಕರಿ ಏನು ವರ್ಗಕ್ಕೆ ಅನುಕೂಲವಾದಂತ ಒಂದು ಕೆಲಸವನ್ನ ನಮ್ಮ ಸ್ವಾಮೀಜಿಗಳು ಮಾಡಿಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಅವರ ಬೇಡಿಕೆ ಏನಂತಂದ್ರೆ ಪ್ರತ್ಯೇಕ ಸಚಿವಾಲಯ. ಪ್ರತ್ಯೇಕ ಸಚಿವಾಲಯದಿಂದ ನಮ್ಮ ಸಮಾಜಕ್ಕೆ ಏನು ಅನುಕೂಲ ಆಗ್ತದೆ ಅಂದ್ರೆ ಈ ಒಂದು ಪ್ರಚಲಿತ ಸರ್ಕಾರದಲ್ಲಿ ಒಂದು ಸಾವಿರ ಕೋಟಿ ಅನುದಾನವನ್ನ ಮೀಸಲಿಟ್ಟಿದ್ದಾರೆ. ನಮ್ಮ ಸಮಾಜದ ಏನು ಏನು ನಮ್ಮ ಪೀಳಿಗೆಗೆ ಅನುಕೂಲ ಆಗುವ ಒಂದು ಒಂದು ಸಾವಿರ ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ.
ಮನೆಗೆ ಬರ್ತೀನಿ.
ಹಾಗಾಗಿ ನಮ್ಮ ಗುರುಗಳು ಕೇವಲ ಎಲ್ಲರಂತೆ ಗುರುಗಳಲ್ಲ, ಮಠದಲ್ಲಿ ಕುಂತು ಏನು ನಮ್ಮ ಒಂದು ಬೂಟಾಟಿಕೆ ಗುರುಗಳಲ್ಲ, ಸಮಾಜದ ಚಿಂತಕರ ಗುರುಗಳಂದ್ರೆ ನಮ್ಮ ಪ್ರಸನ್ನಾನಂದ ಗುರುಗಳು. ಹಾಗಾಗಿ ಗುರುಗಳು ನಾವು ಜಾತ್ರೆಯಲ್ಲಿ ಎಲ್ಲರೂ ಸೇರೋಣ, ಹೊಸ ವಿಚಾರಗಳನ್ನು ತಿಳ್ಕೋಣ. ಹಾಗಾಗಿ ಎಲ್ಲಾ ಸಮಾಜದ ನನ್ನ ಬಂಧುಗಳು.